ಶ್ರೀ ಕೃಷ್ಣನ ಮೊಮ್ಮಗನಾದ ಅನಿರುದ್ಧ ಮತ್ತು ಬಾಣಾಸುರನ ಮಗಳು ಉಷೆಯರ ವಿವಾಹ ಪ್ರಸಂಗ. ಕಶ್ಯಪ ಬ್ರಹ್ಮನಿಂದ ಸೃಷ್ಟಿಯ ವರ್ಧನೆಯಾಯಿತು. ಕಶ್ಯಪನ ಪತ್ನಿ ದಿತಿಯಿಂದ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಜನಿಸಿದರು. ಪ್ರಹ್ಲಾದನ ವಿಷ್ಣುಭಕ್ತಿಯನ್ನು ಕೆಡಿಸುವಲ್ಲಿ ಹಿರಣ್ಯಕಶಿಪು ಅಸಮರ್ಥನಾದ ನಂತರ ನರಸಿಂಹನಿಂದ ಹತರಾದರು. ಪ್ರಹ್ಲಾದನ ಮಗನು ವಿರೋಚನನು. ವಿರೋಚನನು ಮಹಾಜ್ಞಾನಿ, ದಾನಶೀಲ. ಈತನಲ್ಲಿ ಧರ್ಮ ಪ್ರವೃತ್ತಿ ತುಂಬಿದ್ದು ಯಾರು ಏನೇ ಯಾಚಿಸಿದರೂ ಮರುಕ್ಷಣವೇ ದಾನಗೈಯುತ್ತಿದ್ದನು. ದೇವೇಂದ್ರನು ಇದನ್ನು ಸಹಿಸಲಿಲ್ಲ. ವಿರೋಚನನಂತಹ ದಾನವನು ಇಂತಹ ದಾನಶೀಲನೆಂದು ಖ್ಯಾತಿಗಳಿಸುವುದು ಅವನಿಗೆ ಬೇಕಿರಲಿಲ್ಲ. ಇದರಿಂದ ವಿರೋಚನನಿಗೂ ದೇವತೆಗಳಿಗೂ ವೈರತ್ವ ಬೆಳೆಯಿತು. ವಿರೋಚನನ ಮಗನೇ ಬಲಿಚಕ್ರವರ್ತಿಯು. ವಿಷ್ಣುವಿನ ಅವತಾರ ವಾಮನಮೂರ್ತಿಗೆ ತನ್ನ ಪ್ರಾಣವೇ ಮೊದಲಾದ ಸಂಪತ್ತನ್ನು ದಾನ ಮಾಡಿದ ಇವನ ಕೀರ್ತಿಯು ತ್ರಿಲೋಕ ಖ್ಯಾತವಾಯಿತು. ಬಲಿಚಕ್ರವರ್ತಿಯ ಮಗನು ಬಾಣಾಸುರನು. ಇವನು ಶೋಣಿತ ನಗರವನ್ನು ಆಳುತ್ತಿದ್ದನು. ಎಲ್ಲ ದೈತ್ಯರೂ ಇವನ ದಾಸಾನುದಾಸನಾಗಿದ್ದರು. ಇವನ ಶಕ್ತಿ ಸಾಮರ್ಥ್ಯಕ್ಕೆ ದೇವತೆಗಳು ಸಹ ಹೆದರಿದ್ದರು. ಇವನು ಪರಶಿವನಿಂದ ವರಪ್ರಸಾದಿತನಾಗಿ ಕೈಲಾಸ ಗಣಕೂಟದಲ್ಲೇ ಸೇರಿದ್ದನು. ಈತನ ಏಕೈಕ ಪುತ್ರಿಯೇ ಉಷೆ. ತ್ರಿಲೋಕ ಸುಂದರಿಯಾದ ಈಕೆಯು ಸಕಲ ವಿದ್ಯಾ ಪಾರಂಗತಳು. ಒಮ್ಮೆ ಪರಶಿವನು ಶೋಣಿತ ನಗರಕ್ಕೆ ಮಾಯಾರೂಪಿನಿಂದ ಬಂದನು. ನಗರದ ಹೊರಭಾಗದಲ್ಲಿ ಪವಿತ್ರ ಗಂಗಾಜಲವು ಹರಿಯುತ್ತಿತ್ತು. ಆ ನದಿಯಲ್ಲಿ ದೇವದಾನವರು ಜಲಕ್ರೀಡೆಯಾಡುತ್ತಿದ್ದರು. ಇದನ್ನು ಕಂಡ ಶಿವನೂ ಸಹ ಅವರೊಡನೆ ಮೀಯಲು ಹೋದನು. ಸ್ವಲ್ಪ ಹೊತ್ತು ಜಲಕ್ರೀಡೆಯಾಡಿದ ನಂತರ ಶಿವನಿಗೆ ಪಾರ್ವತಿಯ ನೆನಪಾಯಿತು.
ಅಲ್ಲಿಯೇ ಇದ್ದ ಉಷೆಯು ಧೈರ್ಯವಹಿಸಿ ಪಾರ್ವತಿಯ ರೂಪ ಧರಿಸಿ ಶಿವನೊಡನೆ ಜಲಕ್ರೀಡೆಯಾಡಿದಳು.
ಅಷ್ಟರಲ್ಲಿ ಪಾರ್ವತಿಯು ಆಗಮಿಸಿ ಉಷೆಯ ಮಾಯಾರೂಪವನ್ನು ಗ್ರಹಿಸಿದಳು. ಅವಳು ಉಷೆಯನ್ನು ಕುರಿತು, ಬಾಣಾಸುರ ಪುತ್ರಿಯಾದ ನೀನು ವಿಷ್ಣು ಭಕ್ತಳಾಗಿರುವಿ. ಹೀಗಿದ್ದು ನೀನು ಮಾಯಾರೂಪಿನಿಂದ ಶಿವನೊಡನೆ ಜಲಕ್ರೀಡೆಯಾಡಬಹುದೇ? ಆದ್ದರಿಂದ ನಾನು ನಿನಗೆ ಶಾಪ ನೀಡಲೇಬೇಕು ಎಂದು ಶಾಪ ನೀಡುತ್ತಾಳೆ. ವೈಶಾಖ ಶುದ್ಧ ದ್ವಾದಶಿಯ ರಾತ್ರಿಯಲ್ಲಿ ಯಾರು ನಿನ್ನೊಡನೆ ಬಂದು ಸೇರುವರೋ ಅವನಿಗೆ ನೀನು ರಾಣಿಯಾಗು ಎಂದು ಶಾಪವನ್ನು ನೀಡಿ ಅಲ್ಲಿಂದ ಮಾಯವಾದಳು. ಒಮ್ಮೆ ಬಾಣಾಸುರನು ಶಿವನನ್ನು ಕುರಿತು, ಪರಮಾತ್ಮ, ನೀನು ನನಗೆ ಸಾವಿರ ಭುಜಗಳನ್ನು ದಯಪಾಲಿಸಿರುವೆ. ಆದರೆ ಇದರಿಂದ ನನ್ನ ಭುಜಬಲ ಪರಾಕ್ರಮವೂ ಯಾರಿಗೆ ತಿಳಿಯದಾಗಿದೆ. ಏಕೆಂದರೆ ನನ್ನ ಸಾವಿರ ಭುಜಗಳನ್ನು ಕಂಡು ಹೆದರಿ ಯಾರೂ ನನ್ನೊಡನೆ ಯುದ್ಧಕ್ಕೆ ಬರುತ್ತಿಲ್ಲ. ನನ್ನಂತಹ ತ್ರಿಲೋಕವೀರನೊಡನೆ ಕಾದಾಡುವ ವೀರನನ್ನು ನನಗೆ ಕರುಣಿಸು. ನನ್ನ ಭುಜಬಲ ಎಲ್ಲರಿಗೂ ಪರಿಚಯವಾಗುವಂತೆ ಮಾಡು ಎಂದನು. ಬಾಣಾಸುರನ ಅಹಂಪೂರಿತ ಮಾತುಗಳು ಶಿವನ ಕೋಪವನ್ನು ಹೆಚ್ಚಿಸಿತು. ನೇತ್ರಗಳು ಉಗ್ರವಾದವು. ಮೂರನೆಯ ನೇತ್ರವು ಜ್ವಾಲೆಯನ್ನು ಉಗುಳಿತು. ಪರಶಿವನು ಕೋಪದಿಂದ, ಬಾಣಾಸುರ, ನನ್ನಿಂದ ವರಪ್ರಸಾದಿತನಾದ ನೀನು ಇಂತಹ ಅಹಂಪೂರಿತ ಮಾತುಗಳನ್ನಾಡುವುದು ಸರಿಯಿಲ್ಲ. ಈ ಶ್ರೀಕೃಷ್ಣನು ನಿನ್ನ ಮೇಲೆ ಯುದ್ಧ ಮಾಡುವಂತಾಗಲಿ ಎಂದು ಹೇಳಿ ಅಂತರ್ಧಾನನಾದನು. ಒಮ್ಮೆ ಬಾಣಾಸುರನ ನಗರದ ಕೋಟೆಯ ಬಾಗಿಲಿಗೆ ಹಾಕಿದ್ದ ವೀರಧ್ವಜವು ಮುರಿದು ಕಳಚಿ ಬಿತ್ತು. ಇದು ಶತ್ರುಗಳು ಯುದ್ಧಕ್ಕೆ ಬರುವ ಸೂಚನೆ. ಇದನ್ನು ಕಂಡು ಬಾಣಾಸುರನ ಸಹಸ್ರ ಭುಜಗಳು ಕುಣಿದಾಡಿದವು. ಬಾಣಾಸುರನು ಗರ್ಜಿಸುತ್ತಾ, ಅದಾವ ವೀರನು ನನ್ನ ಮೇಲೆ ಯುದ್ಧ ಮಾಡುವವನು ಎಂದು ಹೇಳಿ ತನ್ನ ಮಂತ್ರಿ ಕುಂಭಾಂಡನಿಗೆ ಯುದ್ಧ ಸಿದ್ಧತೆ ಮಾಡಲು ಸೂಚಿಸಿ ಯುದ್ಧಘೋಷವನ್ನು ಮಾಡಿಸಿದನು. ಲಕ್ಷಾಂತರ ದೈತ್ಯ ಸೈನ್ಯವು ಆದಷ್ಟು ತ್ವರಿತವಾಗಿ ಭಯಂಕರ ಆಯುಧಗಳನ್ನು ಹಿಡಿದು ಯುದ್ಧಕ್ಕೆ ಸಿದ್ಧರಾದರು. ಯುದ್ಧಕ್ಕೆ ಬಂದಿರುವ ಶತ್ರು ಯಾರು?
ಶೋಣಿತ ನಗರವನ್ನು ಪ್ರವೇಶಿಸಿದವನು ಕೃಷ್ಣನ ಮೊಮ್ಮಗನಾದ ಅನಿರುದ್ಧನು. ಇತ್ತ ಪಾರ್ವತಿಯು ಅನಿರುದ್ಧನನ್ನು ಉಷೆಯ ಬಳಿಗೆ ಹೋಗಲು ಕಳುಹಿಸಿದಳು.
ಎಚ್ಚರಗೊಂಡ ಉಷೆಯು ತನ್ನ ಸಖಿಯರೊಡನೆ ದುಃಖಿಸುತ್ತಾ ತಾನು ಕಡೆಗೂ ಪಾರ್ವತಿಯ ಶಾಪಕ್ಕೆ ಗುರಿಯಾದೆನು ಎಂದು ಹೇಳುತ್ತಾ ಪ್ರಾಣತ್ಯಾಗ ಮಾಡಲು ಹೊರಟಳು. ಕೃಷ್ಣನ ಮೊಮ್ಮಗನಾದ ಅನಿರುದ್ಧನ ಬಗ್ಗೆ ಉಷೆಗೆ ಪ್ರೇಮವಿದ್ದರೂ ತೋರಿಕೆಗೆ ದ್ವೇಷವೂ ಇತ್ತು. ಕಾರಣವೆಂದರೆ ದೇವದಾನವರ ಸಂಬಂಧ. ಸೃಷ್ಟಿಯ ಆದಿಯಿಂದಲೂ ದೇವದಾನವರೆಂದರೆ ಅವರು ಆಜನ್ಮ ಶತ್ರುಗಳೆಂದು ಪ್ರತೀತಿ ಇದೆ. ಹಾಗಿದ್ದ ಮೇಲೆ ಇದೇನು ಇಂತಹ ಸಂಬಂಧ ಎಂಬುದು ಉಷೆಗೆ ಚಿಂತೆಯಾಯಿತು. ಬಾಣಾಸುರನ ಮಂತ್ರಿ ಕುಂಭಾಂಡನ ಮಗಳು ಚಿತ್ರಲೀಲೆಯು ದ್ವಾರಕೆಯನ್ನು ಮಾಯಾರೂಪಿನಿಂದ ಸೇರಿ ನಂತರ ಸಾಕಾರ ರೂಪಿನಿಂದ ಅರಮನೆಯ ಕಡೆಗೆ ಹೊರಟಳು. ಅರಮನೆಯ ಮುಂಭಾಗದಲ್ಲಿದ್ದ ಪಾರಿಜಾತವನದಲ್ಲಿ ಅನಿರುದ್ಧನು ಹಂಸತೂಲಿಕಾ ತಪ್ಪಲಲ್ಲಿ ಮಲಗಿ ವಿಶ್ರಾಂತಿ ಪಡೆಯುತ್ತಿದ್ದನು. ಚಿತ್ರಲೀಲೆಯು ಒಂದು ಪಾರಿಜಾತ ವೃಕ್ಷದ ಕೆಳಗೆ ನಿಂತು ಅನಿರುದ್ಧನಿಗೆ ಮಾಯಾನಿದ್ರೆ ಬರಿಸಿದಳು. ನಂತರ ಅವನನ್ನು ಹಂಸತೂಲಿಕಾ ತಲ್ಪದ ಸಮೇತ ಸೋಣಿತ ನಗರಕ್ಕೆ ಕರೆತಂದು ಉಷೆಯ ಅಂತಃಪುರದಲ್ಲಿ ಇಳಿಸಿದಳು. ಅನಿರುದ್ಧನಿಗೆ ಎಚ್ಚರವಾಯಿತು. ಅನಿರುದ್ಧನ ಸುಂದರ ರೂಪಿಗೆ ಉಷೆ ಮೋಹಗೊಂಡಳು. ಈರ್ವರು ಒಬ್ಬರನ್ನೊಬ್ಬರು ಆಲಿಂಗಿಸಿ ವಿಹರಿಸತೊಡಗಿದರು. ಮಂತ್ರಿ ಕುಂಭಾಂಡನ ಮುಖಾಂತರ ಈ ವಿಷಯ ಬಾಣಾಸುರನಿಗೆ ತಿಳಿದು ಕೋಪಗೊಂಡನು. ತನ್ನ ಸೇನಾಧಿಪತಿಗಳನ್ನು ಕಳಿಸಿ ಅನಿರುದ್ಧನನ್ನು ಸೆರೆಮನೆಗೆ ಹಾಕಿ ನಂತರ ಅವನನ್ನು ಛಿದ್ರ ಛಿದ್ರವಾಗಿ ತುಂಡರಿಸಿ ನಮ್ಮ ಕಾಪಾಲಿವನದ ರಣಹದ್ದುಗಳಿಗೆ ಔತಣ ನೀಡಿರಿ ಎಂದು ಉಗ್ರ ಶಾ ಉಗ್ರಶಾಸನ ಹೊರಡಿಸಿದನು. ಆಗ ಆಕಾಶವಾಣಿ ಒಂದೇ ನುಡಿಯಿತು, ಬಾಣಾಸುರ, ನೀನು ಮಹಾಶಿವಭಕ್ತನು. ನೀನು ಅನಿರುದ್ಧನನ್ನು ದ್ವೇಷಿಸುವ ಹಾಗಿದ್ದರೆ ಹಾಗೇ ಆಗಲಿ. ಆದರೆ ಅವನನ್ನು ಕೊಲ್ಲುವ ವಿಚಾರ ಬಿಡು. ಅನಿರುದ್ಧ ಹಾಗೂ ಉಷೆ ಕಾರಣ ಜನ್ಮರು. ಅವರು ಈ ಜನ್ಮದಲ್ಲಿ ಸತಿಪತಿಗಳಾಗುವುದು ವಿಧಿನಿಯಮವೆಂದು ತಿಳಿ ಎಂದ ಎಂದಿತು. ಆ ಸೆರೆಮನೆಯ ಸಂಕೋಲೆಗಳು ಕಳಚಿಬಿದ್ದವು. ಅನಿರುದ್ಧನ ಬಿಡುಗಡೆಯಾಯಿತು. ಮಂತ್ರಿ ಕುಮಾರಿ ಚಿತ್ರಲೀಲೆಯು ಉಷೆ ಅನಿರುದ್ಧರ ಗಾಂಧರ್ವ ವಿವಾಹವನ್ನು ವೈಭವವಾಗಿ ಮಾಡಿಸಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದಳು. ತನ್ನ ಇಷ್ಟಕ್ಕೆ ವಿರೋಧವಾಗಿ ತನ್ನ ಶತ್ರುಗಳನ್ನು ಮದುವೆಯಾದದ್ದಕ್ಕೆ ಬಾಣಾಸುರನು ತನ್ನ ಮಗಳ ಮೇಲೂ ಹಾಗೂ ಕೃಷ್ಣಾದಿಗಳ ಮೇಲೆ ಅಸಮಾಧಾನಗೊಂಡು ಅವರ ಮೇಲೆ ಯುದ್ಧ ಸಾರಿದನು. ಇತ್ತ ತಮ್ಮ ಮಗ ಅನಿರುದ್ಧನು ತಮ್ಮ ಒಪ್ಪಿಗೆ ಇಲ್ಲದೆ ಬಾಣಾಸುರನ ಮಗಳನ್ನು ವಿವಾಹವಾದ್ದಕ್ಕೆ ತೀವ್ರ ಕೋಪಗೊಂಡನಲ್ಲದೆ ಬಾಣಾಸುರನ ಮೇಲೆ ಯುದ್ಧಕ್ಕೆ ಸಿದ್ಧನಾದನು. ಕೃಷ್ಣನು ತನ್ನ ನಗರಕ್ಕೆ ಮುತ್ತಿಗೆ ಹಾಕಿರುವುದನ್ನು ತಿಳಿದು ಯುದ್ಧಕ್ಕೆ ಸಜ್ಜಾಗಿ ನಿನ್ ಬಂದನು. ಬಾಣಾಸುರನ ಬೆಂಗಾವಲಿಗೆ ಶಿವನು ತನ್ನ ಗಣವರ್ಗದೊಂದಿಗೆ ಬಂದನು. ಕೃಷ್ಣನು ಶಿವನೊಡನೆ ಹಾಗೂ ಕೃಷ್ಣನ ಮಗ ಪ್ರದ್ಯುಮ್ನನು ಕುಂಭಾಂಡನ ಮೇಲೂ ಯುದ್ಧ ಪ್ರಾರಂಭಿಸಿದರು. ಹೀಗೆ ದೇವದಾನವರ ನಡುವೆ ಘೋರ ಸಂಗ್ರಾಮವೇ ನಡೆಯಿತು. ಕೃಷ್ಣನ ಸೇನೆಯು ಕ್ರಮೇಣ ನಷ್ಟವಾಗತೊಡಗಿತು.
ಶಿವರುಗಳು ಕ್ರಮವಾಗಿ ಶೀತಲಾಸ್ತ್ರ ಮತ್ತು ಜ್ವಲಾಸ್ತ್ರವನ್ನು ಪ್ರಜ್ವಲಿಸುವ ಹಾಗೆ ಪ್ರಯೋಗಿಸಿದರು. ಶಿವಕಳೆಯಿಂದ ವಿಷ್ಣುಕಳೆಯು ಕುಂದಿದಂತಾಗಿ ಕೃಷ್ಣ ಮೊದಲಾಗಿ ಎಲ್ಲ ದೇವಸೈನ್ಯವೂ ಹೆದರಿ ಶಿವಸ್ತುತಿಯನ್ನು ಮಾಡತೊಡಗಿದರು.
ಕೃಷ್ಣನು ಯುದ್ಧವನ್ನು ನಿಲ್ಲಿಸಿ ಶಿವನನ್ನೇ ಕುರಿತು, ಸೃಷ್ಟಿ ಸ್ಥಿತಿ ಲಯಕಾರಕನೇ, ಲೋಕವನ್ನು ಕಾಪಾಡುವ ಹೊಣೆಯನ್ನು ನೀನೇ ನನಗೆ ಅನುಗ್ರಹಿಸಿದ್ದೀಯ. ಈಗ ನಾನು ಬಾಣಾಸುರನ ಸಹಸ್ರಬಾಹುಗಳನ್ನು ಛೇದಿಸಿ ಲೋಕವನ್ನು ಕಾಪಾಡಬೇಕಿದೆ. ಅದಕ್ಕೆ ಅವಕಾಶ ನೀಡು ಎಂದು ಪ್ರಾರ್ಥಿಸಿದನು. ಕೃಷ್ಣನ ಮಾತಿಗೆ ಶಿವನು ಸಮಾಧಾನಪಡಿಸುತ್ತಾ, ಕೃಷ್ಣ, ನಿನ್ನ ಮಾತು ಒಂದು ಮುಖದಿಂದ ಸತ್ಯವಾಗಿಯೇ ಇದ್ದರೂ ಇನ್ನೊಂದು ಮುಖದ ವಿಷಯವೇನೆಂದರೆ ನೀನು ತ್ರಿಕಾಲಜ್ಞಾನಿಯು, ಲೋಕರಕ್ಷಕನು. ಬಾಣಾಸುರನು ನನ್ನ ಭಕ್ತನು. ನನ್ನ ಭಕ್ತರ ಮೇಲೆ ಬಾಣ ಪ್ರಯೋಗವಾಗುವುದನ್ನು ನಾನು ನೋಡಲಾರೆನು. ಆದ್ದರಿಂದ ನೀನು ನನ್ನ ಮೇಲೆ ಜೃಂಭಾಸ್ತ್ರವನ್ನು ಪ್ರಯೋಗ ಮಾಡಿ ನನ್ನನ್ನು ಮೂರ್ಛೆಗೊಳಿಸು. ನಂತರ ನನ್ನ ಶಾಪದ ಪ್ರಕಾರ ನೀನು ಬಾಣಾಸುರನ ಸಹಸ್ರಬಾಹುಗಳನ್ನು ಕತ್ತರಿಸು ಎಂದು ಒಪ್ಪಿಗೆ ನೀಡಿದನು. ಅದರಂತೆ ಕೃಷ್ಣನು ಪರಶಿವನನ್ನೇ ಧ್ಯಾನಿಸಿ ಅವನ ಮೇಲೆ ಜೃಂಭಾಸ್ತ್ರವನ್ನು ಪ್ರಯೋಗಿಸಿದನು. ಕೃಷ್ಣನು ಪ್ರಯೋಗಿಸಿದ ಅಸ್ತ್ರದ ಪರಿಣಾಮವಾಗಿ ಪರಶಿವನು ಒಂದು ಬಿಲ್ವವೃಕ್ಷದ ಕೆಳಗೆ ಮೂರ್ಛಾಸ್ಥಿತಿಯಲ್ಲಿದ್ದು ನಂತರ ಯೋಗನಿದ್ರಾ ವಶನಾದನು. ಅದೇ ಸ ಅವಕಾಶವನ್ನು ಕಾಯುತ್ತಿದ್ದ ಕೃಷ್ಣನು ಕೂಡಲೇ ಪರುಷಾಸ್ತ್ರವನ್ನು ಪ್ರಯೋಗಿಸಿ ಬಾಣಾಸುರನ ಸಹಸ್ರಬಾಹುಗಳನ್ನು ಛೇದಿಸಿಬಿಟ್ಟನು. ಬಾಣಾಸುರನ ತುಂಡಾದ ಸಹಸ್ರಬಾಹುಗಳು ಸಹಸ್ರ ಸುಬಾಹುಗಳೆಂಬ ಗಣಗಳಾಗಿ ಕೈಲಾಸವನ್ನು ಸೇರಿ ಶಿವದಾನದಲ್ಲಿ ತೊಡಗಿದವು. ತನ್ನ ಸಹಸ್ರಭುಜಗಳು ಛೇದನವಾದ ನಂತರ ಬಾಣಾಸುರನು ತನ್ನ ಅರ್ಧಕ್ರತು ಶಕ್ತಿಯನ್ನೇ ಕಳೆದುಕೊಂಡನು. ಕೆಲಕಾಲ ಮೂರ್ಛಾವಸ್ಥೆಯನ್ನು ಹೊಂದಿದ್ದನು. ಮೂರ್ಛಾವಸ್ಥೆಯನ್ನು ತಿಳಿದು ಎದ್ದು ಬಾಣಾಸುರನು ಮತ್ತೆ ಕೃಷ್ಣನ ಮೇಲೇರಿ ಬಂದನು. ಕೃಷ್ಣನು ತೇಜವೀರನೆಂಬ ಕುದುರೆಯ ಮೇಲೆ ವಾಯುವೇಗದಿಂದ ಬಂದು ಶಾರ್ಙ್ಗಧನುವಿಗೆ ಯಾದವಾಸ್ತ್ರವನ್ನು ಏರಿಸಿ ಬಾಣಾಸುರನ ಮೇಲೆ ಪ್ರಯೋಗಿಸಿದನು. ಹೀಗೆ ಎರಡು ಬಣಗಳ ನಡುವೆ ಹೋರಾಟವು ಒಂದು ತೀವ್ರ ಸ್ವರೂಪವನ್ನು ಮುಟ್ಟಲು ಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಹೊರತೆಗೆದಾಗ ಇಡೀ ಯಾದವ ಸೈನ್ಯವು ಭಯದಿಂದ ನಡುಗಿದನು. ಕೃಷ್ಣನು ಸುದರ್ಶನ ಚಕ್ರವನ್ನು ಬಾಣಾಸುರನ ಮೇಲೆ ಪ್ರಯೋಗಿಸಲು ಮುಂದಾದನು. ಇದನ್ನು ಪರಶಿವನು ಸಹಿಸಲಿಲ್ಲ. ಅವನು ಕೃಷ್ಣನನ್ನು ಕುರಿತು, ನೀನು ಬಾಣಾಸುರನ ಸಹಸ್ರಭುಜಗಳನ್ನು ಛೇದಿಸಿ ನನ್ನ ಶಾಪವನ್ನು ಪೂರ್ಣಗೊಳಿಸಿದ್ದೀಯ. ಇದರಿಂದ ಬಾಣಾಸುರನ ಮಾರಕ ಶಕ್ತಿಯು ಕುಂದಿ ಹೋಗಿರುವುದು ಸ್ಪಷ್ಟವಾಗಿದೆ. ಈಗ ಬಾಣಾಸುರನು ಕೇವಲ ಓರ್ವ ಭಕ್ತ. ನೀನಾದರೂ ಸಂಕಲ್ಪದಂತೆ ನೀವು ಬಂಧುಗಳಾಗಬೇಕು ಎಂದು ಹೇಳಿ ಯುದ್ಧವನ್ನು ನಿಲ್ಲಿಸಿ ತನ್ನ ಶಿವಸೈನ್ಯದೊಡನೆ ಕೈಲಾಸಕ್ಕೆ ಹೊರಟು ಹೋದನು. ಪರಶಿವನ ಆದೇಶವನ್ನು ಬಾಣಾಸುರ ಹಾಗೂ ಕೃಷ್ಣರುಗಳು ಪಾಲಿಸಿದರು. ಅತ್ಯಂತ ಗೌರವದೊಡನೆ ಬಾಣಾಸುರನು ಕೃಷ್ಣನನ್ನು ತನ್ನ ಅಂತಃಪುರಕ್ಕೆ ಕರೆದೊಯ್ದನು. ಕೆಲ ಸಮಯದ ಹಿಂದೆ ಶೋಣಿತ ನಗರವು ರಣಭೂಮಿಯಾಗಿದ್ದು ಇದೀಗ ವಿವಾಹದ ಸಡಗರದಿಂದ ಕೂಡಿತು. ಶಾಸ್ತ್ರೋಕ್ತವಾಗಿ ವೈಭವದಿಂದ ವಿವಾಹ ಮಾಡಿದನು. ಈ ವಿವಾಹಕ್ಕೆ ಇಂದ್ರಾದಿ ದೇವದಾನವರು, ಋಷಿಪುಂಗವರು, ಅಷ್ಟದಿಕ್ಪಾಲಕರು ಎಲ್ಲರೂ ಸೇರಿ ಮುತ್ತಿನ ಚಪ್ಪರ ಹಾಕಿ ವೈಭವದಿಂದ ವಿವಾಹವು ನಡೆಯಿತು. ವಿವಾಹದ ನಂತರ ಬಾಣಾಸುರನು ಇಡೀ ಯಾದವ ಮುಖಂಡರಿಗೆ ಮುತ್ತು ರತ್ನಾದಿ ಸಕಲ ಐಶ್ವರ್ಯವನ್ನು ನೀಡಿ ಗೌರವದಿಂದ ದ್ವಾರಕೆಗೆ ಬೀಳ್ಕೊಟ್ಟರು.